ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಇದೀಗ ಕರಕುಶಲತೆ ಕಾರ್ಮಿಕರಿಗೆ ಇದೀಗ ಒಂದು ಹೊಸದಾಗಿ ಯೋಜನೆ ತಿರ್ಗಾ ಶುರುವಾಗಿದ್ದು, ಈ ಯೋಜನೆ ಅಡಿಯಲ್ಲಿ ನೀವು 15,000ದವರೆಗೆ ಟೂಲ್ ಕಿಟ್ ಹಾಗೆ 3 ಲಕ್ಷದವರೆಗೂ ನೀವು ಸಾಲನ ಪಡ್ಕೋಬೋದಾಗಿರುತ್ತೆ. ಹೇಗೆ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡಿ. ಹಾಗೆ ನಮ್ಮ ಚಾನಲಲ್ಲಿ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತೀರಂತಂದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಶ್ವಕರ್ಮ ಯೋಜನೆ ಏನಂದ್ರಪ್ಪ ಅಂದರೆ, 2023 3ನೇ ಇಸ್ವಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಒಂದು ಯೋಜನೆಯನ್ನು ಶುರು ಮಾಡಿದ್ದು, ಕರಕುಶಲ ಕರ ಅಭ್ಯರ್ಥಿಗಳಿಗೆ ಈ ಒಂದು ಸ್ಕೀಮ್ನ ಬಿಡುಗಡೆ ಮಾಡಿದ್ದಾರೆ. ಕೌಶಲ್ಯ ತರಬೇತಿ ಹಾಗೆ ಆಧುನಿಕ ಉಪಕರಣಗಳು ಮತ್ತು ಮೇಲ್ದಾರ ರಹಿತ ಸಾಲ ಮತ್ತು ಮಾರ್ಕೆಟಿಂಗ್ ಹೇಗೆಲ್ಲ ಮಾಡಬೇಕಂತ ತಿಳಿಸ್ಕೊಡೋದಕ್ಕೋಸ್ಕರ ಈ ಒಂದು ವಿಶ್ವಕರ್ಮ ಯೋಜನೆಯನ್ನು ಶುರು ಮಾಡಿದ್ದಾರೆ. ಅಂದರೆ ಇನ್ನು ಈ ಯೋಜನೆ ವ್ಯಾಪ್ತಿಯಲ್ಲಿ ಬರುವಂಥ ಕರಕುಶಲ ಯಾವ ಅಂತ ತಿಳ್ಕೊಂಡು ನೋಡೋದಾದರೆ, ಮೊದಲನೇದಾಗಿ ಬಡಗಿ, ಕಮ್ಮಾರ, ಶಿಲ್ಪಿಗಳು, ದೋಣಿ ತಯಾರಕರು, ರಕ್ಷಕ ಕವಚ ತಯಾರಕರು, ಚಮ್ಮಾರರು, ಕುಂಬಾರರು, ದರ್ಜಿಗಳು, ಗೊಂಬೆ ತಯಾರಕರು, ಕ್ಷೌರಿಕರು, ಹೂಮಾಲೆ ತಯಾರಕರು, ಮೀನುಗಾರ ಬಲೆ ತಯಾರಕರು ಮತ್ತು ಮಡಿವಾಳರು ಇತ್ಯಾದಿ. ಈ 18 ಸಾಂಪ್ರದಾಯಿಕ ವೃತ್ತಿಯ ಆಗಿರುವಂಥ ಕರಕುಶಲ ಅಭ್ಯರ್ಥಿಗಳಿಗೆ ಈ ಒಂದು ಸ್ಕೀಮ್ ಬಿಡುಗಡೆ ಮಾಡಿದ್ದಾರೆ. ಇನ್ನು ಈ ಸ್ಕೀಮಲ್ಲಿ ನಿಮಗೆ ಸಿಗೋಂಥ ಬೆನಿಫಿಟ್ಸ್ ಏನಂತ ನೋಡೋದಾದರೆ, ಕರಕುಶಲ ವಿಶ್ವಕರ್ಮ ಎಂದು ಗುರುತಿಸುವ ಅವರಿಗೆ ಗುರುತಿನ ಚೀಟಿ ಹಾಗೆ ಪ್ರಮಾಣ ಪತ್ರ. ಅಂದರೆ ನೀವು ಅದೇ ಒಂದು ಕೆಲಸ ಮಾಡ್ತೀರ ಅನ್ನೋದಕ್ಕೆ ಅದರದ್ದೇ ಸಪ್ರೇಟ್ ಆದ ಗುರುತಿನ ಚೀಟಿ ಹಾಗೆ ಪ್ರಮಾಣ ಪತ್ರನ ಕೂಡ ನೀಡ್ತಾರೆ. ಇನ್ನು ಕೌಶಲ್ಯ ತರಬೇತಿಯ ಮೂಲಕ ಸಾಮರ್ಥ್ಯ ಹೆಚ್ಚುವಿಕೆ, ಅಂದರೆ ನಿಮಗೆ ಹೊಸ್ದಾಗಿ ಕಲ್ತ್ಕೊತಿರೋಂಥವ್ರಿಗಾದರೆ ಆ ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ನಿಮಗೆ ಅದನ್ನು ತರಬೇತಿ ನೀಡ್ತಾರೆ. ಇನ್ನು ಮೂರನೇದಾಗಿ ಅದಕ್ಕೆ ಬೇಕಾಗಿರುವಂಥ ಟೂಲ್ಸ್ ನೀಡೋದ್ರ ಮುಖಾಂತರ, ಹಾಗೆ ಹಾಗೆ ನಿಮಗೆ 3 ಲಕ್ಷದವರೆಗೂ ನಿಮಗೆ ಯಾವುದೇ ಒಂದು ಡಾಕ್ಯುಮೆಂಟ್ ಇಲ್ಲದೇ ನಿಮಗೆ ಸಾಲ ನೀಡೋವಂಥದ್ದು. ಇನ್ನು ಕೊನೆಯದಾಗಿ ಮತ್ತು ಐದನೇದಾಗಿ ಡಿಜಿಟಲ್ ವಹಿವಾಟಿಗೆ ಪ್ರೋತ್ಸಾಹಧನ ಮತ್ತು ಇ ಕಾಮರ್ಸ್ ವೇದಿಕೆಗೆ, ಅಂದರೆ ಆನ್ಲೈನಲ್ಲಿ ಮಾರ್ಕೆಟಿಂಗ್ ಮತ್ತು ಬೈಯಿಂಗ್ ಸೆಲ್ಲಿಂಗ್ ಮಾಡುವಂಥ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದಕ್ಕೆ.
ಈ ಯೋಜನೆಯ ಪ್ರಯೋಜನಗಳು: ಗುರುತಿಸುವಿಕೆ, PM Vishwakarma ಪ್ರಮಾಣ ಪತ್ರ ಮತ್ತು ಗುರುತಿನ ಚೀಟಿ. ಹಾಗೆ ಎರಡನೇದಾಗಿ ಕೌಶಲ್ಯ ತರಬೇತಿ, 5ರಿಂದ 7 ದಿನದವರೆಗೆ ನಿಮಗೆ ತರಬೇತಿ ನೀಡಿರುತ್ತೆ. ಹಾಗೆ ದಿನಕ್ಕೆ 500 ರೂಪಾಯಿ ಹಾಗೆ ನಿಮಗೆ ಪೇಮೆಂಟ್ ಕೂಡ ನೀಡ್ತಾರೆ. ಅದು 15 ದಿನದವರೆಗೆ ಸುಧಾರಿತ ತರಬೇತಿ ಇರುತ್ತೆ. ಇನ್ನು ಮೂರನೇದಾಗಿ ಬಂದು ಟೂಲ್ ಕಿಟ್ ಪ್ರೋತ್ಸಾಹಧನ, ಅಂದರೆ ನೀವು ಮಾಡ್ತಿರೋಂಥ ಕೆಲಸಕ್ಕೆ ಬೇಕಾಗಂಥ ಟೂಲ್ ಕಿಟ್ಟು, ಅದು 15,000ದವರೆಗೂ ವೆಚ್ಚ ಆಗುವಂಥ ಟೂಲ್ ಕಿಟ್ ನೀಡ್ತಾರೆ. ಇನ್ನು ಮೂರನೇದಾಗಿ 3 ಲಕ್ಷನ ನಿಮಗೆ ಸಾಲವಾಗಿ ನೀಡ್ತಾಯಿದ್ದು, ಅದರಲ್ಲಿ ಫಸ್ಟ್ 1 ಲಕ್ಷನ ನಿಮಗೆ ಫಸ್ಟ್ ಮೊದಲನೇ ಕಂತಲ್ಲಿ ನೀಡ್ತಾರೆ. ಇನ್ನು 2 ಲಕ್ಷನ ಎರಡನೇ ಕಂತಲ್ಲಿ ಒಟ್ಟು 5% ಬಡ್ಡಿಯಾಗಿ ನೀಡಿದ್ದು, ಇನ್ನು 8% ಸಬ್ಸಿಡಿ ನೀಡ್ತಾರೆ. ಒಟ್ಟು ನಿಮಗೆ 13% ಬಡ್ಡಿ ಇರುತ್ತೆ. ಬಟ್ ಅದರಲ್ಲಿ ನಿಮಗೆ 5% ಮಾತ್ರ ನೀವು ಪೇ ಮಾಡೋ ರೀತಿ ಇರುತ್ತೆ. ಇನ್ನು ನಾಲ್ಕನೇದಾಗಿ ಡಿಜಿಟಲ್ ವಾಹಿ, ಅಂದರೆ ಆನ್ಲೈನಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಮಾಡೋದು, ಗರಿಷ್ಠ ಬಂದು 100ವರೆಗೂ ಇರುತ್ತೆ ತಿಂಗಳಿಗೆ. ಮತ್ತು ಅದನ್ನು ಮಾರ್ಕೆಟಿಂಗ್ ಮಾಡೋದು, ವ್ಯಾಪಾರ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾರೆ. ಇದು ಪ್ರಯೋಜನಗಳಾಗಿರುತ್ತೆ. ಇನ್ನು ಸಾಲ ಸೌಲಭ್ಯನ ಬಂದು ನಿಮಗೆ ಸಾಲ ಸಾರ್ವಜನಿಕ ವಲಯದ ಬ್ಯಾಂಕುಗಳು, ಗ್ರಾಮೀಣ ಬ್ಯಾಂಕುಗಳು, ಸಹಕಾರಿ ಬ್ಯಾಂಕುಗಳು ಮತ್ತು ಖಾಸಗಿ ಬ್ಯಾಂಕ್ಗಳ ಮೂಲಕ ನೀವು ಸಾಲ ಅನ್ನೋದನ್ನ ಪಡ್ಕೋಬೋದಾಗಿರುತ್ತೆ. ಅಂದರೆ ನಿಮ್ಮ ನಿಯರ್ ಯಾವುದಿರುತ್ತೋ ಅಲ್ಲಿ ಅದ್ರ ಮೂಲಕ ನೀವು ಪಡ್ಕೋಬೋದಾಗಿರುತ್ತೆ. ಹಾಗೆ ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ ಆನ್ಲೈನ್ ಮೇಲ್ವಿಚಾರಣೆ ಮೂಲಕ ನಿಮಗೆ ಎಂಕ್ವೈರಿ ಮಾಡಿ ನಿಮಗೆ ಸಾಲ ನೀಡ್ತಾರೆ. SMS ಮೂಲಕ ಮಾಹಿತಿನ ಒದಗಿಸಲಾಗುತ್ತದೆ. ಇನ್ನು ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಎಲಿಜಿಬಿಲಿಟಿ ಮಾನದಂಡಗಳು, ಅರ್ಹತೆಗಳನ್ನು ನೋಡೋದಾದರೆ, ಅಂದರೆ ಈ 18 ಸಾಂಪ್ರದಾಯಿಕ ವೃತ್ತಿಯಲ್ಲಿ ನೀವು ಯಾವುದಾದ್ರೂ ಒಂದರಲ್ಲಾದರೂ ತೊಡಗಿಸ್ಕೊಂಡಿರ್ಬೇಕಾಗಿರುತ್ತೆ. ಅಪ್ಲೈ ಮಾಡ್ತಿರೋಂಥವ್ರಿಗೆ ಕನಿಷ್ಠ 18 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಾಗಿರಬೇಕಾಗಿರುತ್ತೆ. ಮೂರನೇದಾಗಿ ಸಂಬಂಧಿತ ವೃತ್ತಿಯಲ್ಲಿ ಅಂದರೆ ಇದು 18ರಲ್ಲಿ ಯಾವುದಾದ್ರೂ ಒಂದು ಗೊತ್ತಿರಬೇಕಾಗಿರುತ್ತೆ. ಕಳೆದ 5 ವರ್ಷದಲ್ಲಿ, ಅಂದರೆ ಹಿಂದಿನ 5 ವರ್ಷದಲ್ಲಿ PMEGP ಅಥವಾ PM Svanidhi ಅಥವಾ ಮುದ್ರಾ ಯೋಜನೆ ಸಾಲ ಪಡೆದಿರಬಾರ್ದಾಗಿರುತ್ತೆ. ಇನ್ನು ಕುಟುಂಬದ ಸದಸ್ಯರಿಗೆ ಮಾತ್ರ ಪ್ರಯೋಜನ ಇರುತ್ತೆ. ಒಬ್ಬ ಸದಸ್ಯರಿಗೆ, ಅಂದರೆ ಕುಟುಂಬದಲ್ಲಿ 5 ಜನ ಇದ್ದಾರೆ ಅಂದರೆ ಅದರಲ್ಲಿ ಒಬ್ರಿಗೆ ಮಾತ್ರ ಈ ಒಂದು ಸ್ಕೀಮ್ನೇ ಉಪಯೋಗಿಸ್ಕೋಬೋದಾಗಿರುತ್ತೆ. ಇನ್ನು ಕೊನೆಯದಾಗಿ ನಿಮ್ಮ ಕುಟುಂಬದಲ್ಲಿ ಸರ್ಕಾರಿ ಯೋಜನೆಯಲ್ಲ, ಸರ್ಕಾರಿ ಉದ್ಯಮದಲ್ಲಿ ಆಗಿರ್ಬೋದು ಅಥವಾ ಅವರ ಕುಟುಂಬದ ಸದಸ್ಯರು ಅರ್ಹದಿರೋದಿಲ್ಲ. ಅಂದರೆ ನೀವು ಏನಾದರೂ ಗೌರ್ಮೆಂಟ್ ಕೆಲಸ ಮಾಡ್ತಿರೋಂತಾದರೆ ನಿಮ್ಮ ಫ್ಯಾಮಿಲಿ ಅಂಥವ್ರಿಗೆ ಈ ಒಂದು ಸ್ಕೀಮ್ಗೆ ಅಪ್ಲಿಕೇಬಲ್ ಆಗೋದಿಲ್ಲ.
ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡೋದು ಹೇಗಪ್ಪ ಅಂತ ನೋಡೋದಾದರೆ, pmvishwakarma.government.in ಈ ಒಂದು ವೆಬ್ಸೈಟಲ್ಲಿ ಹೋಗಿ ಲಾಗಿನ್ ಆಗಿ ಮತ್ತು OTP ನೀಡೋ ಮುಖಾಂತರ ಲಾಗಿನ್ ಆಗಿ ಮತ್ತು ಅಲ್ಲಿ ಬರುವಂಥ ಅರ್ಜಿನ ಫಿಲ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಥವಾ ಆಫ್ಲೈನ್ ಮೂಲಕ ನೀವೇನಾದರೂ ಅಪ್ಲೈ ಮಾಡ್ತೀರಾ ಅಂತ ಏನಾದರೂ ಅನ್ನೋದಾದರೆ, ಹತ್ತಿರ ಇರುವಂಥ ಸೇವಾ ಕೇಂದ್ರಕ್ಕೆ ಹೋಗಿ CSCಗೆ ಭೇಟಿ ನೀಡಿ ನೀವು ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇನ್ನು ಬಯೋಮೆಟ್ರಿಕ್ ಪರಿಶೀಲನೆ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಇನ್ನು ಪರಿಶೀಲನೆ ಅಂದರೆ ವೆರಿಫಿಕೇಷನ್ ಹೇಗೆ ಮಾಡ್ತಾರಪ್ಪ ಅಂದರೆ, ಗ್ರಾಮ ಅಥವಾ ಪಟ್ಟಣ ಪಂಚಾಯತ್ ಮಟ್ಟದಲ್ಲಿ ಮೊದಲ ಪರೀಕ್ಷೆ ಇರುತ್ತೆ, ಅಂದರೆ ನಿಮಗೆ ವೆರಿಫಿಕೇಷನ್ ಅಲ್ಲಿ ಇರುತ್ತೆ. ಇನ್ನು ಎರಡನೇದಲ್ಲಿ ಜಿಲ್ಲಾ ಸಮಿತಿಯಿಂದ ಶಿಫಾರಸು ಮಾಡ್ತಾರೆ, ಅಂದರೆ ಇಂತಿಂಥವ್ರು ಅಂತ ಇಂಥವ್ರು ಅಂತ ಇದು ಮಾಡ್ತಾರೆ ನಿಮ್ಮ ಹೆಸರು ನೀಡೋ ಮೂಲಕ. ಇನ್ನು ಕೊನೆಯದಾಗಿ ಸ್ಕ್ರೀನಿಂಗ್ ಸಮಿತಿಯಿಂದ ಅನುಮತಿ, ಅಂದರೆ ಕೊನೆಯದಾಗಿ ನಿಮಗೆ ನಿಮ್ಮ ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಸೊ ಒಂದು ಈ ಸ್ಕೀಮ್ಗೆ ಬೇಕಾಗಿರೋಂಥ ಡಾಕ್ಯುಮೆಂಟ್ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಪ್ಯಾನ್ ಕಾರ್ಡ್, ವಾಸಸ್ಥಳ ಪ್ರಮಾಣ ಪತ್ರ, ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ವೃತ್ತಿಗೆ ಸಂಬಂಧಿಸಿದ ದಾಖಲೆಗಳು ಮತ್ತು ಬ್ಯಾಂಕ್ ಖಾತೆ ವಿವರ, ಆದಾಯ ಪ್ರಮಾಣ ಪತ್ರ, ಇಷ್ಟೆಲ್ಲ ನೀಡೋ ಮೂಲಕ ನೀವು ಈ ಒಂದು ಸ್ಕೀಮ್ಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇನ್ನು ಈ ಸ್ಕೀಮ್ಗೆ ಆಲ್ರೆಡಿ 96,192 ಜನ ಅರ್ಜಿಗಳನ್ನು ಸಲ್ಲಿಸಿ ಅದರಲ್ಲಿ ಸ್ವೀಕಾರ ಮಾಡಿ 765.35 ಕೋಟಿಯಷ್ಟು ಮಂಜೂರು ಕೂಡ ಮಾಡಲಾಗಿದೆ. ದೇಶದಾದ್ಯಂತ 19.92 ಲ್ಯಾಕ್ಸ್ ಫಲಾನುಭವಿಗಳಂದರೆ ಈ ಒಂದು ಸ್ಕೀಮ್ನ ಉಪಯೋಗಿಸ್ಕೊಂಡಿದ್ದಾರೆ. ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡಲು ನಿಮಗೆ ಸೆಪ್ಟೆಂಬರ್ 17ನೇ ತಾರೀಕಿಂದ ಪ್ರಾರಂಭವಾಗ್ತಿದೆ. ಸೊ ಅಪ್ಲೈ ಮಾಡೋರು ಬೇಗ ಅಪ್ಲೈ ಮಾಡಿ ಈ ಒಂದು ಸ್ಕೀಮ್ನ ಉಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಇವತ್ತಿನ ವೀಡಿಯೋದಾಗಿದ್ದು ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಏನೋ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ತೀರಾ ಅಂತ ಎಲ್ಲರಿಗೂ ನನ್ನ ಕಡೆಯಿಂದ ವೆರಿ ಆಲ್ the best ಅಂತ ಹೇಳ್ತಾ, ಹೀಗೆ ನಮ್ಮ ವೀಡಿಯೋಸ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಹಾಗೆ ಇದೇ ಥರದ ಹೆಚ್ಚಿನ ಗೌರ್ಮೆಂಟ್ ಸ್ಕೀಮ್ಸ್ಗಾಗಿ ಮತ್ತು ಗೌರ್ಮೆಂಟ್ ಜಾಬ್ಸ್ಗಳಿಗೋಸ್ಕರ ಮತ್ತು ಪ್ರೈವೇಟ್ ಸೆಕ್ಟರ್ ಜಾಬ್ಸ್ಗೋಸ್ಕರ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವೀಡಿಯೋ ಸಿಗೋ ತನಕ ನಮ್ಮ ವೀಡಿಯೋನ ನೋಡ್ತಾರಿ, ಹಾಗೆ ಸಪೋರ್ಟ್ ಮಾಡ್ತಾರಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್.